ಗಿವ್ ಅವೇ ತರ ಕೊಡ್ತೀನಿ, ಆಮೇಲೆ ಫಾಲೋವರ್ಸ್ ಮಾಡ್ಕೊತೀನಿ. ಬಟ್ ಆದ್ರೆ ಬೆಳೆಯೋವರೆಗೂ ಹುಡುಗಿನ ಜೊತೆಲಿ ಇಟ್ಕೊಂಡು ಬೆಳೆದಾದ್ಮೇಲೆ ಹುಡುಗಿನ ಬಿಟ್ಟೋಗೋ ಜೈಮಾನ ನಮ್ದಲ್ಲ. ರೆಸಾರ್ಟು ಫಿಗರ್ ಅನ್ಕ ಬಂದ್ಬಿಟ್ರೆ ನಾನೇ ಕೊಡಿಸ್ತೀನಿ ಅಂತ. ಯಾರೇ ಸೆಲೆಕ್ಟ್ ಮಾಡಿದ್ ನಿತ್ಯ ಅವರಂತೆ.
ನಿತ್ಯ.
ಎಲ್ಲಿ? ಏ ಶಿಷ್ಯ, ಚಡ್ಡಿ ಎಲ್ಕತಿಯಲ್ಲ ಡಾರ್ಲಿಂಗ್ ಮುದ್ಕೆ.
ಕಾಳು ಒಣೆ ಬಂದಿದೆ.
ಏನ?
ಕಾಳು ಕಾಳು.
ಕಾಳು ಉಣೆ ಹಾಕಕ್ ಬಂದಿದ್ಯಾ? ನಿನ್ ತಮ್ಮ ಕೇಳ್ತಿದ್ದಲ್ಲ ಅಪ್ಪ ಜನವರು.
ಯಾರ? ಅದಕ್ಕ.
ಅದೇನೋ ಕಾಣಿ, ನಮ್ಮ ಅಕ್ಕ ಅಂದ್ರೆ ಇಷ್ಟ, ನಮ್ಮ ಅಕ್ಕ ಅಂದ್ರೆ ಪ್ರಾಣ, ಎಲೆ ಅಡ್ಕ ತಗೊಡ್ಬೇಕಾಗಿತ್ತಲ್ಲ ಅಂತ ಕೇಳ್ತಿ.
ಏ ಮುಚ್ಚ.
ಶಶಿಕಲಾ.
ಕಾಯ್ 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 ನಾಯಿ ನಾಯಿ.
ಶಶಾಂಕ ಅಲ್ಲಿ ಮುದ್ಕಮ್ಮ ಕರೀತಾ ನೋಡು. ಏ ಮುದ್ಕಮ್ಮ, ಅದೇ ನಮ್ಮ ಅಮ್ಮನ್ನ ಶಶಿಕಲಾ ಅಂತ ಇದೆಯಾ? ಶಶಿಕಲಾ ಅಲ್ಲ ಅದು, ಶಶಿಕಲಾ ಅನ್ನ.
ಅಕ್ಕನ
ಏ ಅಯ್ಯ ನನ್ ಮಗನ ಟೀ ಎಣ್ಣೆ ಯಾಕ ಜ್ಞಾನವೇಲಿ. ಇವಾಗ ನಾನು ಮತ್ತು ನಮ್ಮಮ್ಮನು ಮೈಸೂರಿಗೆ ಹೋಯ್ತಾವಿ. ಒಳ್ಳೆ ಕಾಸು.
4,500 ಅದಕ್ಕ.
ಆನಾಗದೆ ಹಂಗೆ ಹಿಡ್ಕೋ, ದೂರ್ಕೋ. ಫುಲ್ ಕಾಣಿಸ್ತಾ?
ಫುಲ್ಲೆಲ್ಲ ಆಪು.
ಹಿಂದಕ್ಕೆ ಹೋಗಿ ಮತ್ತೆ ಇನ್ನು ಫುಲ್ ಕಾಣಿಸ್ತಾ ಇದ್ದಾ? ಹಾ, ಹೆಂಗ್ ಕಾಣಿಸ್ತಾವನೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ಮೈಸೂರಿಗೆ ಹೋಗುವ. ಬಾ ಕುತ್ಕೋ.
ಎಲ್ಗೋದರಿ? ಬನ್ನಿ.
ಬನ್ನಿ.
ಬನ್ನಿ ಬನ್ನಿ, ಇಲ್ಲ ಕಣ, ಅಂಗಡಿ ಹೋಯ್ತೀವಿ, ಅಂಗಡಿ ಹೋಯ್ತಿ ಕಣ್, ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಬನ್ನಿ ಅಮ್ಮ, ಬನ್ನಿ ಬನ್ನಿ. ಕುತ್ಕೊಳ್ಳಿ ಬಾವಿ ಅಮ್ಮ. ಗೈಸ್, ಇವಾಗ ನಿತ್ಯ ಅವ್ರನ್ನ ನಮ್ಮ ಅಮ್ಮಂಗ್ ಮೀಟ್ ಮಾಡಿಸ್ತಾವ್ನಿ. ಸಿಕ್ಕಾಪಟ್ಟೆ ಸಕ್ಕದಾಗಿರ್ತದೆ ಇದು. ನಿತ್ಯ ಅವ್ರ ಕನ್ನಡ ಕೇಳಿ ನಮ್ಮಮ್ಮ ಹೆಂಗ್ ಮಾತಾಡೋದು ಅರ್ಥ ಆಯ್ತು ನಿಂಗೆ?
ಅದಕ್ಕೆ ನಾನು ಅರ್ಥ ಆಗದಂತೆ ಅದು ಕನ್ನಡ ಮಾತಾಡ್ಬೇಕು.
ನೋಡ, ಅರ್ಥ ಆಗಲ್ಲ ನಿಂಗೆ. ಗೈಸ್, ಇಲ್ಲಿ ಇಬ್ರು ಬರ್ತಾವ್ರೆ, ನಿತ್ಯ ಮತ್ತೆ ಇಸ್ರೋ.
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ.
ಮಚ್ಚ ಹಾಯ್.
ಹಾಯ್ ಆಂಟಿ, ಏನ್ ಸಮಾಚಾರ?
ಹಾಯ್ ಹಾಯ್.
ಚೆನ್ನಾಗಿದ್ದೀರಾ?
ಇವ್ನು ಹೇಳ್ತವನೆ ಅವಳು ಕನ್ನಡ ಬರಲ್ಲ, ನಿಂಗೆ ಅರ್ಥ ಆಗಲ್ಲ ಅಂತ.
ಕನ್ನಡ ಬರುತ್ತೆ, ಅವನಿಗೆ ಬರಲ್ಲ ಅಷ್ಟೇ.
ಅದಕ್ಕೆ ನಾನು ನೋಡಿದ್ದೀನಿ ಅವಳನ್ನ, ಕನ್ನಡ ಬರ್ತೆ ಅದಕ್ಕೆ ಬರಲ್ಲ ಅಂತ ಅವನಿ.
ಸ್ಲ್ಯಾಂಗ್ ಡಿಫ್ರೆಂಟ್ ಅಲ್ಲ ಅದಕ್ಕೆ.
ನಮ್ಮ ಅಮ್ಮಂಗೆ ಅರ್ಥ ಆಗಲ್ಲ ಸ್ಲ್ಯಾಂಗ್ ಅಂದ್ರೆ ಏನು ಅಂತ, ನೀವು ಹೇಳಿಕೊಡಬೇಕು.
ಅಂದ್ರೆ
ಅಂದರೆ
ಕೊಡಗು ಸೈಡ್ ಅಲ್ಲಿ ಬೇರೆ ತರ ಮಾತಾಡ್ತಾರೆ, ಕನ್ನಡ ಇಲ್ಲಿ ಬೇರೆ ಸೈಡ್ ಕನ್ನಡ.
ಕಣ ಗೊತ್ತು ಕಣ್ ಬೋವ, ಅಮ್ಮ
ಏ ಬಾವ ಅರ್ಥವ ಆಯ್ತು ಅರ್ಥವ.
ಅರ್ಥ ಆಯ್ತ ಕಣ.
ನಾನು ಇಲ್ಲಿಗೆ ಬಂದಿದ್ದು ಒಂದ್ ಸುಮಾರು ವಿಡಿಯೋ ಶೂಟ್ಗಳವೆ, ಪ್ರಮೋಷನ್ ವಿಡಿಯೋದು ಸುಮಾರು. ಅದಕ್ಕೆಲ್ಲ ಕ್ಯಾಮ್ರಾಮ್ಯಾನ್ ಆಗಿ ನಮ್ಮ ಇಸ್ರಾರ್ ಬೇಕು. ಇಸ್ರಾರ್ ಜೊತೆಗೆ ನಾನು
ಗೊತ್ತಿಲ್ಲ
ಅಮ್ಮ, ನೀವು ಮಾತಾಡ್ತಿಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಬಿಟ್ಟವಳು.
ನನ್ಗೆ ಗೊತ್ತಿಲ್ಲ ಅವ್ನು ಎಲ್ ಕರ್ಕೊಯ್ತಾನೆ ಅಂತ.
ಗೊತ್ತಿಲ್ವಾ? ನನ್ನ ಟ್ರೆಡಿಷನಲ್ ಹಿಂಗೆ ಸರ್ಕಲ್ ಉಂಟಲ್ಲ, ಇಲ್ಲಿ ಒಂದು ಸ್ಟಾಪ್ ಉಂಟಲ್ಲ, ಇಲ್ಲಿ ಬಿಟ್ರು. ನಾನು ಕೇಳ್ದೆ, ಅವ್ರು ಮುಂದೆ ನಂಗೆ ಕ್ರಾಸ್ ಮಾಡಕ್ ಕಷ್ಟ ಆಗುತ್ತೆ, ಮುಂದೆ ಸಹ ಬಿಡ್ತಾರೆ ಅಂತ ಇಸ್ರನ್ನ ಕೇಳ್ದೆ. ಇಸ್ರಾಳು ಹ್ಞೂ ಅಂತ ಅಂದ. ನೋಡಿದ್ರೆ ಅವಳು ಅಲ್ಲಿ ಸ್ಟಾಪ್ ಮಾಡಿಲ್ಲ, ಸೀದಾ ಕರ್ಕೊಂಡು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬಿಟ್ಟು ಅಲ್ಲಿ ಬಿಟ್ಟಿದ್ದಾರೆ. ನನ್ಗೆ ನಾನು ಏನ್ ಹೇಳ್ಬೇಕು ಅಂತ ಸಹ ಗೊತ್ತಿಲ್ಲ. ನೀನಪ್ಪ ಸುಮ್ಮನೆ ಇರ್ತೀಯ? ಇದಾಗಿ ಆಮೇಲೆ
ಕಂಡಕ್ಟರ್ ಜೊತೆ ಜಗಳ ಆಡ್ಬೇಕು ತಾನೆ ನೀವು?
ಇಲ್ಲ, ನಾನೇನ್ ಜಗಳ ಆಗಿಲ್ಲ, ಸುಮ್ಮನೆ
ಫೈಟಿಂಗ್ ಬಿಟ್ಟಿದ್ರೆ ನೀವೇ ಗೆದ್ಬಿಡೋರಲ್ಲ.
ಬಾಯಿ ಮುಚ್ಕೊಂಡಿದ್ದೆ ನಾನು. ಮತ್ತೆ ನಾನು ಆಟೋ ಬುಕ್
ಅರ್ಥ ಆಗಲ್ಲ ಅಂದ್ಬಿಟ್ಟು ಸುಮ್ಮನೆ ಹೊಂಟೋಗೋರು.
ಹೋದ್ರ ಅರ್ಥ ಆಗಲ್ಲ. ನೀವು ಬೈದಿರ್ತೀರ, ಬೈದ್ರು ಅರ್ಥ ಆಗಿರಲ್ಲ ಕಂಡಕ್ಟರ್ಗೆ.
ಮತ್ತೆ ಕೇಳ್ದೆ.
ನೀನ್ ಕರೆಕ್ಟಾಗಿ ಕೇಳ್ಬೇಕಿತ್ತು ಅವನಿಗೆ, ಅವಾಗ ಬಿಡೋನು ಅವನ್.
ಇಲ್ಲ, ನಾನೇನ್ ಅಂದಿಲ್ಲ. ಮತ್ತೆ ಅವ್ರು ಡ್ರಾಪ್ ಅದಾಗಿ ಆಮೇಲೆ ಒಬ್ರು ಆಟೋದವ್ರು ಬಂದ್ರು. ಆಟೋದವ್ರು ಬಂದ್ಬಿಟ್ಟು, ನೀವು Sharath Kannadiga ಇದೆಯಾ? ನಾನು Sharath Kannadiga, ಹ್ಞೂ. Sharath ಕನ್ನಡಿಗಲ್ಲಿ ಹ್ಞೂ. Sharath Kannadiga ಕಾರ್ ಬಿಟ್ಟಿಲ್ವಾ? ಹ್ಞೂ. ಎಲ್ಲ ಏನಮ್ಮ ಮಾತಾಡ್ತಿದ್ಯಾ ನೀನು?
ಆಟೋದವ್ರು ತಲೆ ಕೆಡ್ಸಾಕ್ಬಿಟ್ಟಾಳೆ.
ಏನೋ ಅವ್ರೇನೋ ಅಂತಿದ್ರು, ಹ್ಞೂ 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 ಅಂತ ಹೇಳ್ತಾ ಇದ್ದೀನಿ ನಾನು.
ಸಾಕು
ಮಾರ್ಕೆಟ್ ಒಳಗೆ ಸಹ ವಿಡಿಯೋ ತೆಗಿ ಅಂದ್ರೆ ಯಾವ ತರ ಮಾರ್ಕೆಟ್ ಹೇಳು ಅಂತ, ದೊಡ್ಡ ಶಾಪಾ ಅಥವಾ ಏನು?
ಸಾಕು, ಇದು ಆಗೈತ.
ಹಣ್ಗಳ್ ಮಾರೋದು, ಫಾರಂ ಕೋಳಿ.
ಈ ಬಿಸಿಲು ತುಂಬಾ ಮೈ ಉರಿಯುತ್ತೆ ನಂಗೆ.
ಫಾರಂ ಕೋಳಿ ಎಲ್ಲ ನಿನ್ಗೇನ್ ನೀನ್ ಕಲರ್ ಹೋಗ್ಬಿಡ್ತಾ ಅಂತಾನ ನೀನು?
ಫಾರಂ ಕೋಳಿ ಅಲ್ಲ. ಹೌದು, ನೀನ್ ಚಂದ ಇದೆಯಾ ಅಂತ ಹೇಳ್ಬಿಟ್ಟು ನನ್ನ ಬಿಸಿಲಲ್ಲಿ ಕೂರ್ಸೋದ್ ನೀನು.
ಆಂಟಿ ಹೇಳಿ ಆಂಟಿ, ಇವಳಿಗೆ ನಮ್ಮ ಹಳ್ಳಿ ಹಳ್ಳಿ ಲೈಫ್ ಅಲ್ಲಿ ಹೆಂಗಿರುತ್ತೆ ಅಂತ ನೋಡಿ, ಹೇಳಿ ಹೇಳ್ಕೊಳೆ.
ಏನ್ ಗೋವಾ ಬೀಚ್ ಅನ್ಕೊಂಡ್ಬಿಟ್ಟಿಲ್ಲ.
ಹಳ್ಳಿದಿಕ್ಕೆ ಮದ್ವೆ ಆಗ್ಬಿಟ್ರೆ ಏನ್ ಮಾಡಿ?
ನಾನಾಗೋದಿಲ್ಲ, ಅಯ್ಯೋ ನಂಗಾಗಲ್ಲ.
ಈಗ ಹಳ್ಳಿಲಿ ಚೆನ್ನಾಗೇ ಇರ್ತಾರೆ, ರಿಚ್ ಆಗಿರ್ತಾರೆ, ಒಳ್ಳೆ ಕೆಲಸದಲ್ಲಿ ಇರ್ತಾರೆ.
ನಂಗ್ ಕೆಲಸ ಇಲ್ಲ ಪರವಾಗಿಲ್ಲ.
ಹ್ಞೂ, ಅವ ಅಂತ ಏನು ನಿಂದ ಅಲ್ಲೇ ಇತ್ತಪ್ಪ ಆಗ್ಬೇಕು ಅಂತ ಹಳ್ಳಿಗೆ.
ಹ್ಮ್ ಹ್ಮ್ ಆಗೋದಿಲ್ಲ.
ಅವಾಗ ಏನ್ ಮಾಡ್ತೀಯ? ಆಗ್ಬೇಕು ಅಂತ ನೀನ್ ಹಣೆಯಲ್ಲಿ ಬರ್ದೇ ಬಿಟ್ಟಿರುತ್ತೆ ಆಗ್ಬೇಕು ಅಂತ. ನೀನ್ ಆಗಲ್ಲ ಅಂದ್ರು ಅಲ್ಲಿಗೆ ಆಗಿರ್ಬೇಕು ಅಂತ ಇದಿರುತ್ತೆ. ಅವಾಗ ಏನ್ ಮಾಡ್ತೀಯ ಆಗ್ಬಿಟ್ರೆ?
ಹಾಗೆ ಎಂತ ಸುಮ್ನೆ ಕೂತ್ ಅವ್ರು ಇಚ್ಚಿರ್ತಾರಲ್ಲ, ಸುಮ್ನೆ ಕೂತಿರ್ತ.
ಅವಾಗ ಏನ್ ಮಾಡ್ತೀಯ? PG rent ಎಲ್ಲ ಉಳ್ಕೊಳ್ಳುತ್ತೆ ನಿನ್ಗೆ, ಊಟ ತಿಂಡಿ ಎಲ್ಲ ಉಳ್ಕೊಳ್ಳುತ್ತೆ.
ಬೇಡ, ನಮ್ಮ PG ಆಂಟಿ ಚಂದ ನೋಡ್ಕೊಳ್ತಾರೆ.
ಹೇಳಮ್ಮ.
ನಾನ್ ಅಪ್ಕಿನ್ ಚೆನ್ನಾಗ್ ನೋಡ್ಕೊತೀನಿ ಬಾ,
ಹಾ, ಬರ್ತೀನಿ ಯಾವಾಗಾದ್ರೂ. ರಜೆ
ನನ್ ಮಗಳ ತರಾನೇ ನೋಡ್ಕೊತೀನಿ ಬಾ ನಿನ್ನ.
ಬರ್ತೀನಿ.
ಗೈಸ್ ಬನ್ನಿ, ಇವಾಗ ಮಾರ್ಕೆಟ್ಗೆ ಹೋಗವ. ಹಂಗೆ ನಮ್ಮ ಅಮ್ಮಂಗೆ ಒಂದು ಸೀರೆ ತಗೊಟ್ಬಿಟ್ಟು ಏನೇನೋ ತರಕಾರಿ ಗಿರ್ಕಾರಿ ಎಲ್ಲ ತಗೋಬೇಕಂದೆ.
ಅಂಬ್ರೆಲಾ ತಕೊಂಡ್ ಬರ್ಬೇಕು.
ಅಂಬ್ರೆಲಾ ಏನಕ್ಕೆ?
ಬಿಸಿಲು ಏ ನಿಜ, ಈ ಬಿಸಿಲು ಮೈ ಏನು ಏನು ಉತ್ತರ ಚೆನ್ನಾಗಿ ಉಟ್ಬೇಕ, ನೀನ್ ಚೆನ್ನಾಗಿ ಗೊತ್ತಿಲ್ಲ ಅಂತ ಹೇಳಕ್ಕದ.
ಅದು ಉಡ್ಬೇಕಾದ್ರೇನೆ ಚೆನ್ನಾಗಿ ಉಡ್ಬೇಕು ಅದಕ್ಕೆ. ಏನ ಈ ಬಿಸಿಲು ಮೈ. ಗೈಸ್ ನಾವ್ ಇವಾಗ ಎಲ್ಲಾರು ಮಾರ್ಕೆಟ್ಗೆ ಹೋಯ್ತಾವಿ, ತರಕಾರಿ ಗಿರ್ಕಾರಿ ತಗೋಬರಕ್ಕೆ ಅನ್ಕೊಂಡು. ಓ
ಅವ ಅಮ್ಮನೇ ಹೊತ್ತು ನಿಮ್ಮ ಅಮ್ಮನೇ ಹೊತ್ತೋಗಿರೋದು.
ಹೋಗ್ಬಿಡ.
ಈ ಬಂದಿದ್ದೇವೆ.
ಗೈಸ್, ಯಾಕೋ ಗಿವ್ ಅವೇ ಕೊಡೋದಕ್ಕಿಂತ ಅಲ್ಲಿ ಆ ಅಜ್ಜಿ ಹಣ್ಣುಗಳು ಮರಕ್ ಟ್ರೈ ಮಾಡ್ತಾವ್ರೆ, ಬಟ್ ಆದ್ರೆ ಯಾರು ತಗಂತಿಲ್ಲ. ಬನ್ನಿ ಇವಾಗ ಅವ್ರಿಗೆ ಈ 5,000 ಕೊಟ್ಬಿಟ್ಟು ಅವ್ರ ಮುಖದಲ್ಲಿ ಒಂದು ಸಣ್ಣ ನಗು ದರ್ಸವ. ಅಜ್ಜಿ ಎಷ್ಟು ಹಣ್ಣು?
100 ರೂಪಾಯಿ 5 ಕೊಡು, 6 ದೊಡ್ಡ ಹಣ್ಣು.
ಫುಲ್ ಡಬ್ಬ ಆದ್ರೆ ಫುಲ್ ಡಬ್ಬಿನೇ ಬೇಕು ನಂಗೆ.
ಹಾಂ, ಬೇಕಾ? 6 ಕೊಡ್ಬೇಕು.
ಇಷ್ಟೆಲ್ಲ ಆಯ್ತಾ? ತಗೊಳ್ಳಿ, ಇದು ಫುಲ್ ಬೇಕು ನಂಗೆ.
ನೋಡು, ಬರೀ ಸುಳ್ಳು ಆಡ್ತಾನೆ ನೋಡಿ.
ಇಲ್ಲ ನಿಜವಾಗ್ಲೂ ತಗೊಳ್ಳಿ, ಇಟ್ಕೊಳ್ಳಿ.
ಬರೀ ಸುಳ್ಳಾಡೋದು.
ಇಲ್ಲ ಸುಳ್ಳಾಡ್ತಾ ಇಲ್ಲ ನಾನು,
ಏ ಹೋಗಪ್ಪ.
ಸುಳ್ಳಾಡ್ತಾ ಇಲ್ಲ, ತಗೋಬಿಡು ತಗೋಬಿಡು, ಎಲ್ಲ ಕೊಟ್ಬಿಡು, ಇಟ್ಕೊಡ್ರಿ.
ಸುಳ್ಳಾಡ್ತಾ ಇಲ್ಲ. ಈ ಪೂರ್ತಿ ಡಬ್ಬಿ ಬೇಕು ನಂಗೆ, ಇಟ್ಕೊಳ್ರಿ. ಇದೆಲ್ಲ ಬೇಕು ನಂಗೆ, ಇದ್ ನೀವು ತಗೊಳ್ಳಿ.
ನೀನು ತಗೊಂಡೋಗ್ಲಿ.
ಒಂದ್ ಒಂದ್ ಸ್ಮೈಲ್ ಮಾಡಿ, ನಗ್ರಿ ನಗ್ರಿ. ನಮ್ಮ ಫ್ರೀ ಹಾಕ ಒಂದೇ ಒಂದು ತಗೊಳ್ಳಿ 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 ತಗೊಳ್ಳಿ, ಒಂದ್ ಹಣ್ಣು ತಗೊಳ್ರಿ ಇಲ್ಲಿ. ಏನಣ್ಣ? ಹಾ, ಪುಟ್ಟಿ ಪುಟ್ಟಿ ಕೊಡ್ತೀನಿ ರೀ, ತಗೊಳ್ಳಿ ತಗೊಳ್ಳಿ.
ಅವ್ರು ಕೊಡ್ತಾವ್ರೆ.
ಅಜ್ಜಿ ನೀವೊಂದು ತಿನ್ಬಿಡಿ ಭಯ, ಒಂದ್ ಫ್ರೂಟು.
ಕಣವ, ನನ್ನ ಮಗ ಒಳ್ಳೆ ಮಗ ಕಣವ. ನಿನಗೆ ಒಳ್ಳೇದಾಗಲಿ ಕಣವ. ನನ್ನ ಮಗ ಆಯ್ತು ಕಣಪ್ಪ.
ನೀವು ತಿಂದಂತ ಅಮ್ಮ
ಹ್ಞೂ ಕಣವ. ಅವ್ವ.
ತಿನ್ನಿ ತಿನ್ನಿ, ಖುಷಿನಾ ನಿಮ್ಗೆ?
ಹಾ, ನನ್ನ ಮಗನಿಗೆ.
ಅಯ್ಯೋ ತಗೊಳ್ಳಿ, ಓಕೆನಾ?
ಆಯ್ತು ಹೋಗವ, ಆಯ್ತು ಹೋಗುವ, ಆಯ್ತು ಹೋಗ.
ಸರ್. ಗೈಸ್, ಆ ಅಜ್ಜಿ ಫುಲ್ ಖುಷಿ ಆಗ್ಬಿಟ್ಟು ನನ್ ಮಗಂಗೆ ಓಟು, ನನ್ ಮಗಂಗೆ ಓಟು ಅಂತ ಹೇಳ್ದವ್ರೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಮ್ಮ ಅಮ್ಮನೂ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ರು ಅಜ್ಜಿ ನೋಡ್ಬಿಟ್ಟು. ಗೈಸ್, ನಾನು ಟೋಟಲ್ ಆಗಿ 50,000 ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದೆ. ಅದರಲ್ಲಿ 10,000 ನನ್ನ ಫಾಲೋವರ್ಸ್ಗೆ ಗಿವ್ ಅವೇ ಕೊಟ್ಟವನಿ. ಅದು ಲೈವಲ್ಲೇ ಬಂದು ಸೆಲೆಕ್ಟ್ ಮಾಡಿ, ಆನೆಸ್ಟ್ ಆಗಿ ನಿಯತ್ತಾಗಿ ಸೆಲೆಕ್ಟ್ ಮಾಡಿದೆ. ಅದಾದ್ಮೇಲೆ ಇನ್ನು 10,000ನ ಬಡವ್ರಿಗೆ, ಇಬ್ಬರು ಅಜ್ಜಿಯರಿಗೆ ಹೆಲ್ಪ್ ಮಾಡವನಿ. ಅದು ನನಗೆ ಖುಷಿ ಅದೇ. ನಾನು ದುಡ್ದಿದ್ರಲ್ಲಿ ಒಂದಿಷ್ಟು ದುಡ್ಡನ್ನ 4 ಜನಕ್ಕೆ ಉಪಯೋಗ ಆಗೋ ಥರನಾದ್ರು ಯೂಸ್ ಮಾಡ್ತಾವನಿ ಅಲ್ಲ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ನಾನು ಗಿವ್ ಅವೇ ಕೊಟ್ಟಿದ್ದು ನನಗೆ ಫಾಲೋವರ್ಸ್ ಆಗಲಿ ಅಂತಾನೆ. ಅದರಿಂದ ನಾನು ದುಡ್ಡು ಕೊಡೋದ್ರಿಂದ ಅಟ್ಲೀಸ್ಟ್ ಯಾರಿಗೋ ಒಂದ್ ಇಬ್ರಿಗೆ ಒಂದ್ 5 ಜನಕ್ಕಾದ್ರೂ ಹೆಲ್ಪ್ ಐತೆ ಆ ದುಡ್ಡಿಂದ ಅಂತ. ಗೈಸ್ ಹೌದು, ನನ್ನ ಫಾಲೋವರ್ಸ್ನ ದುಡ್ಡು ಕೊಟ್ಬಿಟ್ಟೆ ಮಾಡ್ಕತ್ನಿ, ಗಿವ್ ಅವೇ ತರ ಕೊಡ್ತೀನಿ, ಆಮೇಲೆ ಫಾಲೋವರ್ಸ್ ಮಾಡ್ಕತ್ನಿ. ಬಟ್ ಆದ್ರೆ ಬೆಳೆಯೋವರ್ಗು ಹುಡುಗಿನ ಜೊತೆಲಿ ಇಟ್ಕೊಂಡು ಬೆಳೆದಾದ್ಮೇಲೆ ಹುಡುಗಿನ ಬಿಟ್ಟೋಗೋ ಜೈಮಾನ ನಮ್ದಲ್ಲ. ಈ ತರ ಹುಡುಗಿ ಜೊತೆ ರೀಲ್ಸ್ ಮಾಡ್ಕೊಂಡು ಬೆಳೆದೆ ಫಾಲೋವರ್ಸ್ ಆದ್ಮೇಲೆ ಬಿಟ್ಟೋಗೋದು ಬುಲ್ಶಿಟ್ ಅಂತಾರೆ. ಫಾಲೋವರ್ಸ್ಗೋಸ್ಕರ ಗಿವ್ ಅವೇ ಕೊಡೋದ್ನೆಲ್ಲ. ಮೈಕ್ ಬಾಕ್ಸ್ ಹಾಕೊಡು.
ಮೈಕ್ ಬಾಕ್ಸ್
ಹೋಗಿದ್ದೆ ಅಜ್ಜಿ ಜೊತೆ ಸೋಂಪೇಟೆ,
ಎಲ್ಲಿಗೆ? ಸೋಂಪೇಟೆ,
ಸೋಮವಾರಪೇಟೆ.
ಸೋಮವಾರಪೇಟೆ ಮಾರ್ಕೆಟ್ ಹೋಗಿದ್ದಾನು.
ಅದೇ ಚಿಕ್ಕವಳು ಒಂದು ಫಸ್ಟ್ ಸ್ಟ್ಯಾಂಡರ್ಡ್, ಅದಾದ್ಮೇಲೆ ಇಲ್ಲೇ ಬರ್ತಿರೋದು ನಾನು.
ಫಸ್ಟ್ ಸ್ಟ್ಯಾಂಡರ್ಡ್ ಬಿಟ್ರೆ ಇವಾಗ ಕ್ಯಾರೆಟ್ ತಿಂದ್ರೆ ಬುದ್ಧಿ ಚುರುಕಾಯ್ತದೆ.
ಇದೆಲ್ಲ ಕಟ್ ಮಾಡು.
ನಿಜ ಸಕ್ಕರೆ.
ಬೆಲ್ಲ ಇದು.
ನಿತ್ಯ ಮತ್ತೆ ನಮ್ಮಮ್ಮ ಇಬ್ರು ಸೀರೆ ತಗೊಳಕ್ಕೆ ಅಂತ ಹೋಯ್ತವ್ರೆ. ಅಣ್ಣ ಒಂದ್ ಜೋಳ.
ಸೌಂತಕಾಯಿ ತಕೊಂಡಿದ್ರು ಪಾಪ, ಸೌಂತಕಾಯಿ ಇಲ್ಲೇ ಇದಾರ.
ಮನೆಯಲ್ಲಿದ್ದಾರೆ. ಏನಪ್ಪಾ?
ಚೆನ್ನಾಗಿದ್ದೀರಮ್ಮ? ಗೈಸ್, ಸ್ಯಾರಿ ಸೆಲೆಕ್ಟ್ ಮಾಡಿದ್ ನಿತ್ಯ ಅವರಂತೆ.
ವಾಪಸ್ಸು ನಿತ್ಯ ನಿತ್ಯ.
ಎಲ್ಲಿ ತೋರ್ಸು. ಚೆನ್ನಾಗ್ ಕಾಣಿಸಿದ್ರೆ ಮಕ ಸರ್ಸ್ಬಿಡ್ಬಿಡಮ್ಮ.
ಚೇ ಪಾಪ.
ನೀನ್ ತಕೊಂಡಿರೋದು ನಿಜ.
ಇಲ್ಲ, ಏ ಆಂಟಿ ಸೆಲೆಕ್ಟ್ ಮಾಡಿದ್, ನಾನಲ್ಲ.
ನಿತ್ಯನೇ ಇದು ಚೆನ್ನಾಗಿ ಅದೇ ಚಂದಾಗಿ
ಚೆನ್ನಾಗಿದೆ ಅನ್ನೋದಕ್ಕೆ ಆಂಟಿ
ಚಂದ ಇದೆ.
ನಿಮ್ ಮುಖಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಆಂಟಿ, ಒಪ್ಪುತ್ತೆ ಆಂಟಿ.
ಚೆನ್ನಾಗಿರ್ತಿದ್ರೆ ನಿತ್ಯ ಅನ್ಬಿಡ್ತಿದ್ಲಲ್ವಾ?
ಇಲ್ಲ ಇಲ್ಲ, ಚೆನ್ನಾಗದೆ ಕಣಿರವ.
ಗೈಸ್, ಅದು ಆಕ್ಸಿಡೆಂಟ್ ಆಗಿದೆ ಎಲ್ಲಿ ಗೊತ್ತಾ? ಸೇಮ್ ಇದೇ ರೋಡು. ನಾನು ಯಾವ ಕಡೆ ಬರ್ತಿದ್ದೆ ಗೊತ್ತಾ? ನಾನು ಈ ಕಡೆ ಅಂದ್ರೆ ಈ ಕಡೆ ಸೈಡ್ ಬರ್ತಿದ್ದೆ, ಈ ಕಡೆ ರೈಟ್ ಸೈಡ್ ಹಂಗೆ. ಅವರು ಈ ಕಡೆ ಸೈಡ್ ಇಂದ ಸೈಕಲ್ ಅವ್ರು ಬಂದ್ರು, ಈ ಕಡೆಯಿಂದ ಬಂದ್ರು, ಈ ಕಡೆಯಿಂದ ಬಂದ್ಬಿಟ್ಟು ಸೈಡ್ ಟಚ್ ಮಾಡ್ಕೊಂಡು ಆ ಕಡೆ ಬಿದ್ದೋಗ್ಬಿಟ್ರು. ಇದು ಇದೇ ಜಾಗದಲ್ಲಿ ಸೇಮ್ ಇದೇ ಸ್ಪಾಟ್ ಅಲ್ಲೇ ಕೂತಿದ್ದವ್ರು.
ಇಲ್ಲೇನಾ?
ಆ ಕಡೆ ಲೆಫ್ಟ್ ಸೈಡ್ ಅಲ್ಲಿ ಕೂತ್ಕೊಂಡು ಅಲ್ಲಿ ನಾನು ಗಾಡಿ ನಿಲ್ಸ್ಬಿಟ್ಟು ಅಲ್ಲಿಂದ ಆಮೇಲೆ ಅವ್ರು ಆ ಕಡೆ ಹೋಗ್ಬಿಟ್ಟು ಫುಟ್ಪಾತ್ ಅಲ್ಲಿ ಕೂತಿದ್ರು, ಅವರೇ ಎದ್ಬಿಟ್ಟು. ಅದಾದ್ಮೇಲೆ ನಾನು ಅವ್ರನ್ನ ಇದೇ ಕಾರಲ್ಲಿ ಇಲ್ಲೇ ಪಕ್ಕದಲ್ಲಿ ಕೂರ್ಸ್ಕೊಂಡು ಹಾಸ್ಪಿಟಲ್ ಕರ್ಕೊಂಡು ಸೇರ್ಸಿದ್ದು. ಇದೇ ರೋಡಲ್ಲಿ ಆಗಿದ್ದು. ಗೈಸ್, ನಿತ್ಯ ಅವ್ರನ್ನ ಡ್ರಾಪ್ ಮಾಡಾಯ್ತು. ಇವಾಗ ಇಸ್ರೋರ್ನ ಹಾಕ್ಬೇಕು. ಬಾಯ್ ಬಾಯ್ ಮಗ.
ಬತ್ತೀಯಪ್ಪ.
Daddy my lovely daddy.
ಈಗೆಲ್ಲ ಸಾಮಾನ್ಯ ಜ್ಞಾನನೂ ಇಲ್ಲ ಅನ್ನಂಗದ ಬಿಡು.
ಯಾಕಪ್ಪ ಬತ್ತಿನಾಗೆ ಜಗಳ ಆಡ್ತೀಯಲ್ಲಪ್ಪ ನಮ್ಮ ಅಮ್ಮನ ಜೊತೆಗೆ? ಹಾ.
ಉಂಡೂಟ ಆಗಲ್ವಂತ ನನ್ ಜೊತೆಗ್ ಜಗಳ ಆಡ್ತವ್ರ.
ಮತ್ತೆ ಇಷ್ಟೊತ್ತು ಗಂಟು ಕುಂತಿದ್ ಈಗ ತೊಳಿತಾ ಇದೆ ಎಲ್ಲ ಕೈಯ.
ಅದು ನೋಡಿ, ನೀನ್ ಬತ್ತಾನೆ ನೋಡಿ ಹಿಂಗ ಅನ್ಕೋತಿರೋದು ಕಣಪ್ಪ.
ತಗೋ.
ಬತ್ತಾರಲ್ಲ ಇರ್ಲಿ, ತೊಳೆದ್ಬಿಟ್ಟು ಒಂಚೂರು ಅವಮಾನ ಮಾಡ್ಬಿಡಮ್ಮ ಅಂತ.
ಜಗಳಕ್ಕೆ ಅಲ್ಲೇ ಕಾಯ್ಕೊ ಬರ್ತೀನಿ.
ಕಾಯ್ ನೀನ್ ಕಾಲ್ ಕರ್ಕೊಂಡ್ ಜಗಳ ಕರ್ಸ್ತಾರ ನಮ್ಮ ಅಪ್ಪನ್ನ.
ನಡಿ ಆಯ್ತು.
ಅಪ್ಪ.
ಎಲ್ಲ.
ಏನಿಲ್ಲ ಕಣಪ್ಪ. ಹೋಯ್ತದಾರಲ್ಲಿ ಹಿಂಗೆ ನಮ್ಮ ಅಪ್ಪನ್ ಪಿಕ್ ಮಾಡ್ಕೊಂಡು ಇವಾಗ ಗಟ್ಟಿಗೆ ಹೋಗಂ ಬನ್ನಿ.
ನಿಂದು ಕೋಟ್ಲೆ.
ಆರಾಮ?
ಆಟ ಬರ್ತಾ ಇರೋದು ನಡಿ.
ಇಳಿಯಮ್ಮ ಕಿಳಿಕೆ.
ಮುಂದಕ್ಕೆ ಇಲ್ಲಿ ಇಳೀನಿ.
ಊರ್ ಬತ್ತಲ್ಲ ಗೈಸ್, ಬತ್ತಿದಂಗೆ ಪಾಪ ಜ್ಞಾನವಿಗೆ ಅವ್ರ ಅಮ್ಮ ಕ್ಲಾಸ್ ತಗೋತದೆ. ಏನ ಮಗಳ, ಯಾಕೆ ಏನೈತೆ? ಉಯ್ ಮೌಲ್ಯ, ಯಾವಾಗ ಬಂದಿದ್ದೀನಿ ನೀನು?
ಕಂದ ಕಂದ ಕಂದಮ್ಮ ನನ್ನ ಮುದ್ದು.
ನಂಗೆ ಚಿಕ್ಕುರೇ ಒಚಿಕೊರು ಒಚ್ಕೊರು ಒಚಿಕೊರು ಕುರು ಒಚಿಕೊರು ಒಚಿ ತಿನ್ಸು. ಕುಡು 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 ಕುಡು. ಸ್ವೀಟ ಇದು ಕಬ್ಬ. ಏನಕ್ಕೆ ನಿಮ್ಮ ಅಮ್ಮ ಹೊಡಿತಿದ್ದಲ್ಲ? ವಾಪಸ್ ನಿಮ್ಮ ಅಮ್ಮಂಗುಡಿ, ವಾಪಸ್ ನಿಮ್ಮ ಅಮ್ಮಂಗುಡಿ.
ಕುಡು, ಜೋರ ಗುಡಿ, ಜೋರ ಗುಡಿ. ಎದೆ ಬಡಿತ ಡಬಲ್ ಪರ್ಫೆಕ್ಟ್ ಗುರು. ಗೈಸ್, ನಮ್ ರಘುವಣ್ಣನ ಬಾಡಿ ನೋಡಿ. ಏ ತೋರ್ಸ ಇಲ್ಲ ಇರೋ, ಮಗ ತೋರ್ಸಿದ್ದೆ. ಅಯ್ಯಪ್ಪ, ಹೆಂಗ್ರು? ಏನ್ನ ರಘುವಣ್ಣನ್ ಬಾಡಿ ನೋಡು ಗುರು, ಹೆಂಗಿದ್ದು ಅಂತ. ಸಿಕ್ಸ್ ಪ್ಯಾಕ್ ಎಲ್ಲ ಅದೇ. ಏನಕ್ಕೆ ಗುರು ಇವಾಗ ಎಲ್ಲ ಐತಿದೆ ಗುರು? ಏನಾಯ್ತು ಗುರು?
ಎದ ಕಡ.
ಗುರು, ಮಾದೇಶ್ವರ ಬೆಟ್ಟಕ್ಕೆ ಗೊತ್ತಿ ಅಲ್ವಾ ಗುರು?
ವಾ, ಬೆಳಗ್ಗೆ ನಂಗೆ ಬೆಟ್ಟ.
ನಿನ್ ಫಿಗರ್ನು ಕರ್ಕೋ ಗುರು.
ಅದು ಆಗಲ್ಲ, ಹುಷಾರಿಲ್ಲ ಅಂತ.
ಏ, ಏನಾಗಲ್ಲ, ಕರ್ಕೋ ದೊಡ್ಡ. ಇದು ಭಾನುವಾರ, ಆಮೇಲೆ ಸೋಮವಾರ ಬಿಳಿಗಿರಿ ರಂಗ. ಫಸ್ಟು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದು. ಆಮೇಲೆ ಅಲ್ಲಿಂದ ಬಿಳಿಗಿರಿ ರಂಗಸ್ವಾಮಿ ಬೆಟ್ಟ, ಆಮೇಲೆ ಮಾದೇಶ್ವರನ ಬೆಟ್ಟ, ಆಮೇಲೆ ಮಾದೇಶ್ವರನ್ ನೋಡ್ಕೊಂಡು, ಆಮೇಲೆ ಅಲ್ಲಿಂದ ತಲಕಾಡ್ ನೋಡ್ಕೊ ಬರೋದು. ಓಕೆನಾ? ಏನ್ ಮಾಡ್ತಿದ್ರಿ ಗುರು? ಗಂಡ ಹೆಂಡ್ತೀರಿ ಇಬ್ರುವೆ? ಹುಷಾರಿಲ್ವ ಗುರು?
ಟೋಪಿ ತರ ಮದವೆ.
ಹಸಿಗ್ ನೀನೇ ಇಂಜೆಕ್ಷನ್ ಮಾಡ್ತಿದ್ಯಾ ಗುರು?
ಓ, ನೀ ಕರ್ಕೋಗಿತ್ತಿಲ್ಲ ದೊಡ್ಡಪ್ಪನ ಆಗಂಗ ಆಗದ ಹಸಿಗ.
ಓ, ಏನ್ ನಾನೇ ಈ ಗುರು, ನೀನು ರೆಸಾರ್ಟು ಫಿಗರು ಅನ್ಕ ಬಂದ್ಬಿಟ್ಟು ನಾನೇ
ಮುಟ್ಟ ಇಲ್ಲ.
ಅದೆಲ್ಲ ಕಟ್ ಮಾಡಾಕ್ತೀನಿ ಬಿಡು.
ಅದಿದ್ದವ್ರು ಆತಮ್ಮ.
ಗುರು, ಗುರು, ನೀನ್ ಡವ್ ಎಷ್ಟು ಮಾಡ್ತೀಯ ಗುರು?
ಎಲ್ಲಿ ಬಿಟ್ಟು ಹಿಂಗೆ ಕೊಡ್ಲ.
ಗುರು, ಏನ ಗುರು, ಗುರು ಯಾಕೆ ಗುರು ಇಷ್ಟು ಕ್ರಾಂಗ್ ಆಗ್ಬಿಟ್ಟಿದ್ಯಾ ನೀನು?
ಇದ್ದವ್ರ ಸಿಗ ಆಗ ಔಷಧಿ ಹಾಕಲ್ಲ.
ಹಾ.
ಹಾಕಿ ಸ್ಟೈಲ ಬಿಡ್ಬೇಕು ಹಿಂಗ.
ಗುರು, ಇವಾಗ ಏನಾಗಿದ್ದು ಹಸಿಗೆ ಏನಾಗಿದೆ ದೊಡ್ಡಪ್ಪ?
ಎದ ಬಾವ ಇದಾಗ್ಬಿಡು.
ಓ, ಬಾಳೆಹಣ್ಣಲ್ಲಿ ಹಂಗೆ ಇದಾಕ್ಬಿಡ್ತಾರ ತಲೆ. ಗುರು, ನಿನ್ ತಲೆ ಎಲ್ಲಿತ್ತು ಗುರು?
ನಮ್ಮ ತಮ್ಮಡಪ್ಪನ ಐಡಿ ಮಾಡು.
ತಮ್ಮಡಪ್ಪ ಅವ್ರೆ, ನಮಸ್ಕಾರ.
ನಿಮ್ಮ ತೆಗ್ದಂತ ಫೋಟೋ ಹೊಡ್ಸಬ್ಬ.
ಫೋಟೋ ಹೊಡಿನಾ? ಫೋಟೋ ಹೊಡಿನಾ?
ನಮ್ಮೂರ್ ತಮ್ಮಡಪ್ಪನಿಗೆ ದುಡ್ಡು ಜಾಸ್ತಿ ಕೊಡಿ.
ಮೋಲಿಚಿನು ಏನು?
ನಾವು ಕರ್ಕೊಂಡ್ ಬೈಕ್ ತಮ್ಮಯ್ಯ.
ಇದೇನಿದ ಕಬ್ಬ? ಓ, ಪೂಜಾ ಪೂಜಾ ಗುರು, ಗುರು.
5,000.
ಈ ಹೊಡೆದಾನೆ ಇವನು.
ನಾವು ಹಿಡ್ಕಪ್ಪ ನಾವು.
ಏನ ಗುರು?
ಮಗ ಹಿಡ್ಕೊ.
ಹಿಡ್ಕತ್ ಬಿಡು ಗುರು. ಬಾ ಚಿನ್ನು. ಹಸು ತಗೋಗಮ್ಮ, ಹಸು ತಗೋಗಮ್ಮ. ಹಸಿಗೆ ಇಂಜೆಕ್ಷನ್ ಕೊಡೋದು ತೋರ್ಸ್ಕೊಡ್ತೀನಿ ಬನ್ನಿ ನಿಮ್ಗೆ. ಗೈಸ್, ನಮ್ ಕರ ನೋಡಿ, ಕ್ಯೂಟ್ ಕ್ಯೂಟ್ ಕರ ಚಿನ್ನ ಇದು.
ಶ್ರೀಚಕ್ರಧಾರಿಗೆ ಶಿರಬಾಗಿಲಾಲಿ.
ಹಾಯ್ ಚಿನ್ನೇನು, ಚಿನ್ನೇನ ತಿರುಗುತ್ತೆ. ಹಾಯ್ ಚಿನ್ನೇನು. ಅಯ್ಯೋ, ಇದು ಚ್ವಾಳಿ ಅಂತ ಬುದ್ಧ ಹಸ ಇದು. ಆ ಹಸಿಗೆ ಎದ್ಬಾವ್ ಆಗ್ಬಿಟ್ಟಿರೋದು. ಇವಾಗ ಅಲ್ಲಿ ಸ್ಪ್ರೇ ಮಾಡ್ತವ್ರೆ ಹಿಂಗ್.
ಎಲ್ಲಾದ್ರೂ ಏನು ಆಗಲ್ಲ, ಇದು ಒಂದಕ್ಕೊಂದ್ ಸೆಪ್ಟಿಕ್ ಆಯ್ತ.
ನಡಿ ಸಾಕು. ಒಂದೇ ಸಲ ಫಸ್ಟ್ ಮಗಣ.
ಯಾರ
ಬೇರೆ ಪಿಗ ನೋಡಪ್ಪ.
ಯಾರ ತಾತ? ಏ ನಾನ್ ಬೇಕಾ ತಾತ ಬೇಕಾ?
ತಾತ ತಾತ ಔಷಧಿ ವಾಸನೆ, ಔಷಧಿ ವಾಸನೆ.
ಔಷಧಿ ವಾಸನೆ ಇರು. ನಿಮ್ ತಾತ ಚೆನ್ನಾಗಿಲ್ಲ, ಕೊಳ್ಕ ನಿಮ್ ತಾತ. ಬೇಡ ಇರು, ನಿಮ್ ತಾತನ ಹೋಗ್ಬೇಡ. ಚು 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 ಚು.
ಮರ್ಯಾದೆ ಕಳೆದು ಡಬಲ್ ಹಾಕೋದು ನಾನು ಏನ್ ಮಾಡ್ತೀನಿ?
ಗುರು, ನೀನ್ ಯಾಕೆ ಒಳ್ಳೆ ಸಿಂಹ ತರ ಆಡ್ತೀಯಲ್ಲ?
ಈ ಬಾರಿ ಹುಲಿ ಗುರು, ನಾನು ದರ್ಶನ್ಗೆ ರೌಡಿ, ದರ್ಶನ್ಗೆ ರೌಡಿ ನಾನು.
ಬರೀ ಬೈಯೋದ್ರಲ್ಲೇ ಇರ್ತೀಯಲ್ಲ ದೊಡವಂಗೆ. ದೊಡವ ಅಂದ್ರೆ ಅಷ್ಟೊಂದು ಇಷ್ಟಪಡ್ತೀಯ, ಆದ್ರೆ ಯಾಕೆ ಬೈತಿಯಲ್ಲ? ಪಂಚ ಪಿರಾಣನ ಹಾ
ಬಂದ
ಜೋಡಿ ಗುರು.
ಅಕ್ಕ ಗುರು, ಎಷ್ಟ್ ಜನ್ಮ ಬೇಕು ಗುರು ದೊಡವ ನಿಂಗೆ? ಎಷ್ಟ್ ಜನ್ಮ ಮದುವೆ ಐತಿ ದೊಡವನ್ನೇ?
ಬೇರೆ ವರ್ಷ ಕೊಡ್ತೀನಿ ಆಗಲ್ಲ.
ಏನ?
ನೆಕ್ಸ್ಟ್ ಬಾರಿ ಆಗಲ್ಲ, ಬೇರೆ ಹುಡುಗಿ ಪದ ಮಾಡ್ತೀನಿ.
ಯಾವ ಜನ್ಮದಲ್ಲೂ ಇಂತ ಹೇಳ್ತೀವಿ ಬೇಡ.
ಗೇಸಿಂಗ್ ಅಂತ ಅಷ್ಟೇ. ಬಟ್ ಆದ್ರೆ ಸಿಕ್ಕಾಪಟ್ಟೆ ಪ್ರೀತಿ ಅಂದ್ರೆ ಪ್ರೀತಿ. ಅದು ಈ ವಯಸ್ಸಲ್ಲೂ ನಮ್ ದೊಡ್ಡವಂಗೆ ಏನಾರು ಹುಷಾರಿಲ್ಲ ಅಂದ್ರೆ ನಮ್ ದೊಡ್ಡಪ್ಪ ಕೆಲಸ ಮಾಡ್ಕೊಡ್ತೀವಿ ಗೊತ್ತಾ?
ಟಚಿಂಗ್ ಗುರು ನಮ್ದು.
ಗೈಸ್ ಬನ್ನಿ, ಇವಾಗ ಊಟ ಮಾಡಕ್ ಹೋಗವ. ನಮ್ಮ ಮನೇಲಿ ಓಯ್ ಚಿನ್ನಿ ಮಕ್ಳೇ, ಏನ
ಅದೆಲ್ಗೋಗಿದೆ?
ನಾನ್ ನೀನೇನಕ್ಕೆ ನಮ್ಮ ಮಟ್ಟಿಗೆ ಬಂದ್ ಕೂತಿದ್ಯಾ? ಮೊಲೆ ಯಾಕೆ ಬಂದ್ ಕೂತಿದ್ಯಾ ನಮ್ಮ ಮಟ್ಟಿಗೆ? ಕಿಂಡರ್ ಜಾಯ್ ಬೇಕು ಅದಕ್ಕೆ ಕೂತಿದ್ಯಾ? ನೀನ್ಯಾಕೆ ಕೂತಿದ್ಯಾ ಮೊಲೆ? ಹಾ? ಏನ ಕಿಂಡರ್ ಜಾಯ್ ಬೇಕು ಅಂತ, ಕಿಂಡರ್ ಜಾಯ್ ಬೇಕು ಅಂತ, ಕಿಂಡರ್ ಜಾಯ್ ಬೇಕು ಅಂತ ಮುಟ್ಕೋಬೇಕು. ಏನಾಗೇನವೇ ಇದೇನು ಹಿಂಗ್ ಬಳ್ಕೊಂಡಿದ್ಯಾ ತಲೆಗೆಲ್ಲ? ಏನವೇ ಏನೇ ಇವೆಲ್ಲ?
ಅಲ್ಲಿ ಅಪ್ಪಾಜನ್ ಗಾಯ.
ಅಯ್ಯೋ, ಅಪ್ಪ ಜನ ಗಾಯ ಅಲ್ಲ, ಅಪ್ಪ ಜನ ಯಾಕೆ ಬಂದಿಲ್ಲ ನಮ್ಮ ಮಟ್ಟಿದ್ದಕ್ಕೆ? ಕ್ಲೇ ಕಣೆ ಅದು. ಮುದಾಬಿ ಮಕ್ಕಕ್ಕೆ ಯಾರು ಬೆಳ್ಕತ್ತಾರ, ಮಕ ಎಲ್ಲ ಹಾಳಾಗಲ್ವಾ? ಏ ನಿಂದೇನ ಕುಳಿಲೈ, ನನ್ಗೆ ಅದಕ್ಕೆ ಒಂದು ಪಪ್ಪಿ ಕೊಡಕ್ಕೆ. ಅಯ್ಯೋ ನಿಮ್ಮ ಅಜ್ಜಿನ ಬಡಿಯ, ನಂಗೆ ಒಂದ್ ಪಪ್ಪಿ ಕೊಡೋದಕ್ಕೆ. ಒಂದ್ ಪಪ್ಪಿ ಕೊಡ್ಕೊಳ್ಳಿ, ಒಂದ್ ಪಪ್ಪಿ ಕೊಡ್ಕೊಳ್ಳಿ. ಮುದಾಬಿ ಮುದಾಬಿ ಹೋಗು, ನಿಮ್ಮ ಅಕ್ಕನ ಜೊತೆ ಆಟ ಆಡ್ಕೊಂಡು ಚೆನ್ನಾಗಿರು. ಜನವೇ ಇವಳು ಆಟ ಆಡ್ಸಿ ಒಡಗಿಡ್ಬಿಟ್ಟಿ. ಆಮೇಲೆ ಕಿಂಡರ್ ಜೈ ಇಷ್ಟೊತ್ತಲ್ಲಿ ಯಾವ ಅಂಗಡಿ ಮಗಳು ತೆಗ್ದಿರಲ್ಲ ಕಣಂತ ಬಿಡು. ಶಶಿಕಲಾ ಅವರೇ ಊಟ ಹಾಕೊಡಿ ಹೊಸಿ. ನಮ್ಮಮ್ಮ ಪಾತ್ರೆ ಬೆಳೀತದೆ. ನಮ್ಮ ಮನೇಲಿ ಸೀರಿಯಸ್ ಆಗಿ ನಮ್ಮ ಅಮ್ಮನ ಥರ ಕೆಲಸ ಮಾಡೋರು ಯಾರು ಇಲ್ಲ. ನಮ್ಮಪ್ಪ ಅಷ್ಟು ಕೆಲಸ ಮಾಡ್ಕೊ ಬರ್ಬೋದು, ಬಟ್ ಆದ್ರೆ ಮನೇಲಿ ಹೊಲದಲ್ಲಿ ಹಿಂಗೆ ಪಾತ್ರೆ ಬೆಳಿಕೊಂಡು ನಾವು ಒಂದ್ ಬಟ್ಟೆ ಒಗೆಯಲ್ಲ, ಒಂದ್ ಏನ್ ಮಾಡಲ್ಲ. ನಮ್ಮ ಅಮ್ಮನೇ ಎಲ್ಲ ಪ್ರತಿಯೊಂದು ಕೆಲಸನೂ ನಮ್ಮ ಅತ್ತೆ ಮಾಡೋದು.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ
ಮಾಡೋದು. ನಂಗೂ ಹೆಲ್ಪ್ ಮಾಡ್ಕೊಡ್ಬೇಕು ಅಂತ ಆಸೆ, ಬಟ್ ನಮ್ಮ ಅಮ್ಮಂಗೆ ಶಕ್ತಿ ಮಾಡಿ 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 ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ರೀಸನ್ಗೋಸ್ಕರ ನಾನು ಯಾವ ಕೆಲಸ ಮಾಡಲ್ಲ. ಹಲೋ ಕುಳಿ, ನಮ್ಮ ಅಪ್ಪನ್ ಕೇಳವೀರಿ, ನಮ್ಮ ಅಮ್ಮಂಗೆ ಪಾತ್ರೆನಂತೆ ಬೆಳಿ ಕೊಡಪ್ಪ ಅಂತ. ಅಪ್ಪಯ್ಯ.
ಅಮ್ಮ ಹೇಳ್ತದೆ, ನಿಮ್ಮ ಅಪ್ಪಂಗೆ ಹೇಳು ನನ್ ಗಂಡಂಗೆ ಪಾತ್ರೆ ಬೆಳಿ ಕೊಡ್ಲಿ ಅಂತ. ಪಾತ್ರೆನಂತೆ ಬೆಳಿ ಕೊಡು ಪಾಪ.
ಏಯ್ ನಡೆ ಮುದವಿ, ನಾನು ತಗೊಳಗನ.
ಅಪ್ಪ ಏನಾಗಲ್ಲ ಬೆಳಗೋ ಪಾಪ, ಏನಾಗಲ್ಲ ಬೆಳಗೋ ಪಾಪ, ಅದ್ರಲ್ಲಿ ಏನಪ್ಪ ತಪ್ಪು?
ಒದ್ರ ಜಾಡ್ಸಿ ಈಗ. ಹೇ. ಆಯ್ತು ನಡಿ, ಹೋಗಿ ಬೆಳಗ್ಗೆ ಹೋಗ್ ನೀನು.
ಸರತು ನಿಮ್ ಫ್ರೆಂಡು ಸರಣ್ಣ.
ನನ್ ಫ್ರೆಂಡು ಸರ್.
ಹಾ ನಡಿ, ಆಯ್ತು ಸುಮ್ಮನೆ.
ಮನೆಗ್ ಬಂದ.
ಮೌಲ್ಯ ಬಾ.
ಮನೆಗ್ ಬಂದ.
ಮೌಲ್ಯ,
ಯಾರು ಆಕ್ಸಿಡೆಂಟ್ ಆಗ್ಬಿಟ್ಟಿದ್ದಲ್ಲ ಅವರಾ?
ಮೌಲ್ಯ ಬಾ.
ಛೇ ಪಾಪ, ನೀನ್ ಹೆಂಗಂತೆಲ್ಲ ಮಾಡಿದ್ದು?
ಎಲ್ಲಿ?
ಅಯ್ಯೋ ಅಲ್ಲಿ ನಮ್ಮಪ್ಪ ಹೊಡಿತ ಮೊಲೆ, ನಮ್ಮಪ್ಪ ಹೊಡಿತ ಅಮ್ಮ.
ಕೊಡಿಲೇನು? ಮೌಲ್ಯ ಬಾ.
ಮೌಲ್ಯ ಎಷ್ಟು ಕ್ಯೂಟಾಗಳು ನೋಡಿ. ಜನವೇ ನೀನ್ ಕ್ಯೂಟ, ಮೌಲ್ಯ ಕ್ಯೂಟ?
ಆ ಸರತ್ ನಿಮ್ ಫ್ರೆಂಡ್ ಗೀತಲ ಎಲ್ಲಿ?
ಅವ್ರು ಅವ್ರ ಮನೇಲಿ ಅವ್ರೆ, ನಾಳೆ ಹೋಗಿ ನೋಡ್ಕೊ ಬರ್ಬೇಕು ಅವ್ರನ್ನ.
ಬಾ.
ಮೌಲ್ಯ ಟಾಟಾ ಬಾಯ್ ಬಾಯ್ ಚಿನ್ನ. ಅಪ್ಪ
ಬೇರೆದಿಲ್ಲ ಮನೆ ಇರೋದು ಅದು.
ಅದು ಆ ಸೈಡಲ್ಲಿ ಇರೋದು. ಸಸಾಂಕಣ
ಕಾಯ್ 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 ನಾಯಿ ನಾಯಿ.
ಸಮಾಚಾರ ಏನೋ ನೋಡ್ತಿದ್ಯಾ?
ಏನ್ ಬೋಗು? ಏನ್ ನೋಡಿದ್ರು ರೀಲ್ಸ್ ನೋಡ್ತಿದ್ರು ರೀಲ್ಸ.
ಹಾ ಏನಮ್ಮ ಮಗು ಯಾಕೋ ಕೋಪದ ಏನಕ್ಕೆ ಕೆಣದ್ಕೊಂಡಿದೆ?
ಬತ್ಕೊಂಡ್ಬಿಟ್ಟದ. ಮೈಸೂರಿಂದ ಏನು ತಿಂಡಿ ತಂದಿಲ್ಲ ಪಾಪು.
ಸೀರಿಯಸ್ ಆಗಿ ನಿಜ ಕಣಮ್ಮ. ಅಮ್ಮ ಒಂದ್ ಜಿಮ್ಗೂ ಆಯ್ತಾನೆ ಸಣ್ಣ ಆಗ್ಬೇಕು ಅನ್ಬಿಟ್ಟು, ಬಟ್ ಆದ್ರೆ ದನ ತಿನ್ನಂಗ್ ತಿಂತಾನೆ ಕಣಮ್ಮ.
ತಿಂತಾನ.
ಒಂಚೂರು ಇಲ್ಲಿ ನೋಡಿದಿ
ಬಾಳೆಹಣ್ಣು ತಿನ್ನು ಅಂದ್ರೆ ಕೊಡ್ತಾ ಇಲ್ಲ.
ಸುಮ್ಮನೆ ಇದಾಗ್ಲ ಹೊಟ್ಟೆ ನಂದು.
ಬಾಳೆಹಣ್ಣು ಇಂಥವೆಲ್ಲ ಹಬ್ಬಲ್ಲ ಬಿಡೋ, ಅವನ್ಗೆ ಕುರ್ಕ್ಲು ತಿಂಡಿ ಕೊಡು, ಕೇಕು ಪಾಕು ಅನ್ಕೊಂಡು ಅವೆಲ್ಲ ತಿನ್ನಕ್ ಕೊಡ್ತಾನೆ.
ಆ ಮದುವೆ ಹೇಳ್ತಿ ಮಾಡಿದ್ಲೆಲ್ಲ ಗೋಬಿ ತಗತೀನಿ.
ತಿನ್ನಲ್ಲ ಗೋಬಿ ತಿನ್ನೋ ಒಳ್ಳೆ ಹೊಟ್ಟೆ ಎಲ್ಲ ಹಂಗೆ ಕರ್ಗೋಯ್ತೆ ಅನ್ಕೋ.
ತಿನ್ನು, ದಿನ ತಿನ್ನು, ಇನ್ನು ಹೊಟ್ಟೆ ಕರಗತ್ತ ಚಂದ. ಗೋಬಿ ತಿಂದ್ರ ಕಬಾಬ್ ತಿಂದ್ರ ಕರ್ಗಿ ಬಿದ್ದೈತೆ ಹೊಟ್ಟೆ.
ದಿವಸ ತಿನ್ನು, ಜಾಸ್ತಿ ಜಾಸ್ತಿ ಕರಗಿ ಸಣ್ಣ ಆಗ್ಬಿಡ್ತೀವಿ ಒಂದೇ ದಿವಸಕ್ಕೆ.
ಹೆಚ್ಚು ಹೆಚ್ಚಾಗಿ ತಿನ್ಕೋ.
ಊಟ ಹಾಕೊಡು. ಇದು ಯಾಕಮ್ಮ ಹಿಂಗ್ ಮಾಡಿದ್ಯಾ ಅಟ್ಟಿ ಎಲ್ಲನೂ ತಾಯಿ? ಗೈಸ್ ಇವತ್ತು ನಮ್ಮ ಪಾಪು ಜಿನ್ನಳ್ಳಿ ಮರವಿ ಬಂದಿಲ್ಲ, 3-4 ದಿವಸ ಆಯ್ತು. ನಮ್ಮ ಮಿಸ್ಸಸ್ ಮಾತ್ರ ಅಯ್ಯೋ ಏನ್ ಬ್ಯೂಟಿಫುಲ್ ಆಗಿದೆ. ವಿಜಿ ಯಾಕೆ ಇಷ್ಟು ಬ್ಯೂಟಿಫುಲ್ ಆಗಿ ಬರ್ತಾ ಇದೆ?
ಎಲ್ಲ ಹೊಟ್ಟೆ ಕಿಚ್ಪಟ್ಕ.
ಗೈಸ್ ಇವನ್ ಜೊತೆ ನಿಜವಲ್ವೇ ನಮ್ ವಿಜಯ್ ಜೊತೆ ಇದ್ರೆ ಏನೋ ಒಂಥರ
ಅಯ್ಯೋ, ಅಲ್ಲ, ಪುಂಗು ಪುಂಗು ಅಂದ್ರ ಲಾಲ್ ಬಾಗೆ ನಂದು ಇಲ್ಲ.
ಐ ನಿಜ ಅಲ್ಲೇ ನೀನಿದ್ರೆ ಸೀರಿಯಸ್ ಆಗಿ. ಗೈಸ್ ವಿಜಿ ಒಂಥರ ಒಳ್ಳೆ ಮನ್ಸನೇ. ವಿಜಿ ಬಗ್ಗೆ ಒಂದು ಆನೆಸ್ಟ್ ಒಪಿನಿಯನ್ ಏನ್ ಗೊತ್ತಾ? Viji easy Viji guys. Viji ಅಂದ್ರೆ ವಿಜಿನೇ, ನಿಜವಾಗ್ಲು ವಿಜಿ ಅಂದ್ರೆ ವಿಜಿನೇ. ಏನಾದ್ರೂ ಬೇಜಾರಲ್ಲಿ ಇದ್ದಾಗ ನೀವು ನನ್ನ ವಿಡಿಯೋ ನೋಡಿ, ನನಗೆ ಅಕಸ್ಮಾತ್ ನನ್ಗೇನಾದ್ರು ಬೇಜಾರಾದ್ರೆ ವಿಜಿ ಜೊತೆ ಮಾತಾಡ್ತೀನಿ.
ಮೈಕಮ್ಮದವೇ.
ಎಷ್ಟೇ ನೋವಲ್ಲಿದ್ರು ಸೀರಿಯಸ್ ಆಗಿ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಇವನ್ ಜೊತೆ ಸೇರ್ಬೇಕು ಅನ್ಸುತ್ತೆ. ಏನೋ ಇದ್ರೆ ಅದ್ ಏನೇನೇ ಆಗಿರ್ಲಿ ನಗ್ಸ್ಬಿಟ್ಟು ಅದನ್ನ ಮರ್ಸ್ದಂಗೆ ಆ ಥರ.
ಫೀಲಿಂಗ್ ಐತೈತ ಮಚ್ಚ. ಹಂಗೆ ನನ್ನ ಮಗನೇ. ಇವಾಗ ಹೇಳಿದ್ದೆಲ್ಲ ಬರೀ ತಮಾಷೆಗಾಗಿ ಅಷ್ಟೇ. ಮತ್ತೆ ಗೈಸ್, ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ನೆಕ್ಸ್ಟ್ ವಿಡಿಯೋ ಏನು ಕಂಟೆಂಟ್ ಮಾಡ್ಬೋದು ಅಂತ ಸ್ವಲ್ಪ ಸಜೆಷನ್ ಕೊಡಿ. ಅದ್ಬಿಟ್ರೆ ನಿಮ್ಗೆ ಯಾವ ಥರ ಕಂಟೆಂಟ್ ಇಷ್ಟ ಆಯ್ತದೆ ಅಂದರೆ, ಲೈಕ್ ಹಿಂಗಿಟ್ಕೊಂಡ್ ಮಾಡಿದ್ರೆ ಜಾಸ್ತಿ ಇಷ್ಟ ಆದ, ಅಂದರೆ ಏನಾರ ಸೇಯಿಂಗ್ ಎಸ್ ಮಾಡೋದು, ಅದ್ಬಿಟ್ರೆ ಈ ಥರ ಕಂಟೆಂಟ್ ಆ ಥರ ಮಾಡಿದ್ರೆ ಹಂಗೆ ಮಾಡಿದ್ರೆ ಇಷ್ಟ ಆದ, ಇಲ್ಲಾಂದರೆ ನಾರ್ಮಲ್ ಆಗಿ ನನ್ನ ಡೈಲಿ ಲೈಫಲ್ಲಿ ಏನು ನಡೀತದೆ ಬೆಳಗ್ಗೆಯಿಂದ ಸಂಜೆವರೆಗೂ ಆ ಥರ ಮಾಡಿದ್ರೆ ಇಷ್ಟ ಆದ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಲವ್ you ಜಾಸ್ತಿ, ಟಾಟಾ, ಬೈ ಬಾಯ್.